ನಮಸ್ಕಾರ ಎಲ್ಲ ಬಿಗ್ ಬಾಸ್ ಮಂದಿಗೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನೇನು ಇವತ್ತಿನ ಬಿಗ್ ಬಾಸ್ ಶೋ ಅಲ್ಲಿ ವಾರದ ಕತೆ kicchana ಜೊತೆ ಏನೆಲ್ಲ ನಡೆಯುತ್ತೆ ಅಂತ ನಮ್ಮ kicchana panchaythi ಯಲ್ಲಿ ಗೊತ್ತಾಗುತ್ತೆ. ಬಟ್ ಆದ್ರೆ ನಿನ್ನೆ ನಡೆದಿರುವಂತಹ ಕಾರಣ ಹೇಳ್ಬೇಕು ಅಂತಂದ್ರೆ ನಮ್ಮ ಧನ್ರಾಜ್ ಹಾಗೂ mokshitha ಅವ್ರ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಜಗಳ ಆಗಿದೆ. ಆ ಅದು ಯಾಕಪ್ಪ ಅಂತಂದ್ರೆ ಪ್ರತಿಯೊಬ್ರು ಧನ್ರಾಜ್ ಅವರಿಗೆ ಕಳಪೆಗಳು ಕೊಡ್ತಾ ಇದ್ದಾರೆ. ಬಟ್ ಆದ್ರೆ ಕಳಪೆ ಬೇರೆಯವ್ರು ಕೊಟ್ಟಿದ್ದಕ್ಕಿಂತ ನಮ್ಮ ಧನ್ರಾಜ್ ಅವರಿಗೆ ಅವರು ಜೋಡಿನೇ ಆಗಿರುವಂತಹ ಆ mokshitha ಅವರು ಕಳಪೆ ಕೊಟ್ಟಾಗ ತುಂಬಾನೇ ಬೇಜಾರಾಯ್ತು ನಮ್ಮ ಧನ್ರಾಜ್ ಅವ್ರಿಗೆ ಅಂತ ಹೇಳ್ಬೋದು. ಬಟ್ ಆದ್ರೆ mokshitha ಅವರು ತುಂಬಾ ರೂಡ್ ಆಗಿ ಮಾತಾಡ್ತಾ ಇದಾರೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ ಇನ್ನೊಂದು ನೀವು ಅಬ್ಸರ್ವೇಷನ್ ಮಾಡ್ರಿ, mokshitha ಅವರು ಮಾತಾಡೋ ಟೈಮಲ್ಲಿ ತುಂಬಾ ಈ ರೀತಿ ಕೈ ಅಂದು ಅಂದು ಒಂಥರ ಒಡೆಯೋ ರೀತಿ ಮಾತಾಡ್ತಾ ಇದಾರೆ ಧನ್ರಾಜ್ ಅವ್ರಿಗೆ ಅಂತ ಹೇಳ್ಬೋದು. ಬಟ್ ಆದ್ರೆ ಅದು ಒಂದ್ ರೀತಿ ತಪ್ಪಂತ ಹೇಳ್ಬೋದು. ಒಂದು ಏನಾದ್ರೂ ಮಾತಾಡ್ಬೇಕಂತಂದ್ರೆ, ಏನಾದ್ರೂ ಹೇಳ್ಬೇಕಂತಂದ್ರೆ ಒಂದು ನೀಟಾಗಿ ಹೇಳಿದ್ರೆ ಪರವಾಗಿಲ್ಲ. ಧನ್ರಾಜ್ ಅವರಿಗೆ ಒಂಥರ ಗದರಿಸಿ ಗದರಿಸಿ ಮಾತಾಡ್ತಾ ಇದಾರೆ. ಹಾಗಾಗಿ ಧನ್ರಾಜ್ ಅವ್ರಿಗೆ ತುಂಬಾ ಕೋಪ ಬಂದಿದೆ mokshitha ಮೇಲೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಪ್ರತಿಯೊಂದು ಮಾತಾಡೋ ಟೈಮಲ್ಲಿ ಗದರಿಸಿ ಗದರಿಸಿ ಮಾತಾಡಿದ್ರೆ, ಇನ್ನೊಂದೇನಪ್ಪಾ ಅಂತಂದ್ರೆ ಲಾಸ್ಟ್ ಒಂದು ವಾರದಿಂದ ನನ್ಗನ್ಸಿದ ಮಟ್ಟಿಗೆ ಲಾಸ್ಟ್ ವೀಕ್ ಅಲ್ಲಿ ಧನ್ರಾಜ್ ಅವರು mokshithaಗೆ ಒಂದು ಒಂದು ರೀಸನ್ ಕೊಟ್ಟು ನಾಮಿನೇಷನ್ ಮಾಡಿದ್ರು. ಆ ಒಂದು ಒಂದು ಸಿಲ್ಲಿ ರೀಸನ್ ಅಂತ ಹೇಳಿ mokshitha ಅವರು ಅವಾಗ್ಲಿಂದಾನೇ ಒಂದು ರೀತಿ ಸೇಡ್ ಇಟ್ಕೊಂಡು ಕೂತ್ಬಿಟ್ರು. ಆಕ್ಚುಲಿ ಹೇಳ್ಬೇಕಂತಂದ್ರೆ ಧನ್ರಾಜ್ ಅವರು ಆ ಒಂದು ರೀಸನ್ ಕೊಟ್ಟಿದ್ದು ಸರಿ ಇಲ್ಲ ಬಿಡ್ರಿ. ನಿಜವಾಗ್ಲು ಹೇಳ್ಬೇಕಪ್ಪ ಅಂತಂದ್ರೆ ಅದು ಒಂದು ಸಿಲ್ಲಿ ರೀಸನ್. ಸುದೀಪ್ ಅವರು ಹೇಳ್ತಾರೆ, ಒಂದು ಸಾಂಗ್ ಪ್ಲೇ ಆಗುತ್ತೆ, ಪ್ಲೇ ಆದಾಗ ಅದಕ್ಕೆ ಏನೇನ್ ಸಾಮಾನುಗಳು ಬೇಕು ಅದನ್ನ ಇಟ್ಕೊಂಡ್ ಬರ್ಬೇಕು ಆನ್ the spot ಅಂತ ಹೇಳ್ತಾರೆ. ಅದು ಒಂದು ಸಾಂಗ್ ಪ್ಲೇ ಆಗುತ್ತೆ, ಸಡನ್ ಆಗಿ ಕ್ಯಾಚ್ ಆಗ್ಬೇಕಲ್ಲ ಏನ್ ಸಾಮಾನು ಏನ್ ಅನ್ನೋದು, ಅದನ್ನ ಒಂದು ಸ್ವಲ್ಪ ಹೋಲ್ಡ್ ಆಗ್ತಾರೆ mokshitha ಅವರು. ಅದನ್ನ ಇಟ್ಕೊಂಡು ಧನ್ರಾಜ್ ಅವ್ರು ಹೇಳ್ತಾರೆ, ನೀವು ಒಂಥರ ಹೇಳಿದ್ಮೇಲೆ ತುಂಬಾ ಶಾಕ್ ಆಗಿ ಕನ್ಫ್ಯೂಸ್ ಆಗಿದ್ದೀರಿ, ಅದಕ್ಕೋಸ್ಕರನೇ ನಾನು ನಾಮಿನೇಷನ್ ಮಾಡಿದೆ ಅಂತಂದ್ರೆ ಸಡನ್ ಆಗಿ ನೀವು ಆಕ್ಟಿವ್ ಆಗಿ ಹೋಗಿಲ್ಲ, ಅದಕ್ಕೋಸ್ಕರನೇ ನಾಮಿನೇಷನ್ ಮಾಡಿದೆ ಅಂತ ಅವ್ರು ಹೇಳ್ತಾರೆ. ಬಟ್ ಆದ್ರೆ ಇದೊಂದು ರೀತಿ ಸಿಲ್ಲಿ ರೀಸನ್ ಅಂತ ಹೇಳ್ಬೋದು, ಇದು ನಾನು ಒಪ್ಕೊಂತೀನಿ. ಬಟ್ ಆದ್ರೆ mokshitha ಅವರು ಆ ರೀತಿ ಮಾತಾಡೋದು ತಪ್ಪು ಅಂತ ನಮ್ಮ ಪ್ರಕಾರ. ಯಾಕಪ್ಪ ಅಂತಂದ್ರೆ ಆ, ಅಲ್ಲಿಗೆ ಧನ್ರಾಜ್ ಅವ್ರು ನಿನ್ನೆ ಹೇಳಿದ್ರು, ನಿಮಗೆ ತುಂಬಾ ಅಹಂಕಾರ ಜಾಸ್ತಿ ಇದೆ ಅಂತ ಅಂತಂದು. ಅಹಂಕಾರದಿಂದನೇ ಅವರು ಮಾತಾಡ್ತಾ ಇದ್ದಾರೆ. ಬಟ್ ಆದ್ರೆ ಅದು ಒಂದ್ ರೀತಿ ಕಡಿಮೆ ಮಾಡ್ಕೋಬೇಕು. ಅಹಂಕಾರ ಅಂದ ತಕ್ಷಣನೇ mokshitha ಅವ್ರ ಕಣ್ಣಲ್ಲಿ ನೀರ್ ಬಂದವು. ಬಟ್ ಅಂದ್ರೆ ಅವರು ಮಾಡಿದ್ದು ತಪ್ಪು ಅಥವಾ ಏನಾದ್ರೂ ಅವರು ಆಡಿದ ಮಾತು ತಪ್ಪು ಅಂತ ಗೊತ್ತಾಗ್ಲಾರ್ದಂಗ ಹತ್ರ ಅಂತ ಗೊತ್ತಿಲ್ಲ. ಓಕೆ, ಇದೆಲ್ಲ ಒಂದ್ ಸೈಡ್ ಆದ್ರೆ ನಿನ್ನೆ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ಆ, ಭವ್ಯ ಅವರು ಗೆದ್ದಿದ್ದಾರೆ. hanumanthu ಜೋಡಿ ಗೆಲ್ಬೇಕಾಗಿತ್ತು, ಬಟ್ ಆದ್ರೆ ಇಲ್ಲಿ ಭವ್ಯ ಜೋಡಿ ಗೆದ್ದಿತ್ತು. ತ್ರಿವಿಕ್ರಮ್ ಹಾಗೂ ಭವ್ಯ ಅವರು ಆಟ ಆಡಿ ಆ ಒಂದು ಟಾಸ್ಕ್ ನ ವಿನ್ ಮಾಡಿ ಕ್ಯಾಪ್ಟನ್ಶಿಪ್ ಆಗಿ ಭವ್ಯ ಅವರು ಈಗ ನಡೆಸ್ಕೊಡ್ತಾ ಇದ್ದಾರೆ. ನೆಕ್ಸ್ಟ್ ಭವ್ಯ ಅವರು ಆಗಿದ್ದಾರೆ. ನನಗೆ ಇನ್ನೊಂದು ರೀಸನ್ ಅರ್ಥ ಆಗ್ಲಿಲ್ಲ, ಏನಪ್ಪಾ ಅಂತಂದ್ರೆ ಆ, ಭವ್ಯ ಅವರು ಧನರಾಜ್ ಅವರು ತುಂಬಾನೇ ಕ್ಲೋಸ್ ಇದ್ದಾರೆ, ಫಸ್ಟ್ ಇಂದ ಹಿಡಿದು ಇಲ್ಲಿವರೆಗೂ ತುಂಬಾನೇ ಕ್ಲೋಸ್ ಇದ್ದಾರೆ. ಬಟ್ ಆದ್ರೆ mokshitha ಅವರು ಮಾತಾಡ್ತಿರ್ಬೇಕಾದ್ರೆ ಆ ಭವ್ಯ ಅವರು ಕೂಡ ಬಂದು ನೀವು ಮಾಡಿರೋ ಮಾತುಗಳು ತಪ್ಪು, ನೀವು ಸರಿಯಾಗಿ ಮಾತಾಡಿಲ್ಲ, ಅದು ಅಂದ್ರೆ ಭವ್ಯ ಅವರು ಕೂಡ mokshitha ಅವ್ರ ಸಪೋರ್ಟಿಗೆ ಬಂದ್ಬಿಟ್ರು ಸಡನ್ ಆಗಿ. ಅಂದ್ರೆ ಅಂದ್ರೆ ನಿನ್ನೆ ಇಡೀ ಮನೆಯೆಲ್ಲ ಆ, dhanraj ಅವ್ರಿಗೆ ಕಳಪೆ ಕೊಟ್ಟು ಅವ್ರಿಗೂ ಜೈಲಿಗೆ ಕಳಿಸ್ಬಿಟ್ರು. ಆ ಜೈಲಲ್ಲಿ ಕುಂತು ತುಂಬಾ ಅಂದ್ರೆ ತುಂಬಾ ರೊಚ್ಚಿಗೆ ಎದ್ಬಿಟ್ರು dhanraj ಅವರು mokshitha ಮೇಲೆ ಅಂತ ಹೇಳ್ಬೋದು. ಬಟ್ ಆದ್ರೆ mokshitha ಅವರು ಆಡಿರುವಂತಹ ಮಾತು ತುಂಬಾ ದೊಡ್ಡ ತಪ್ಪು ಅಂತ ಹೇಳ್ಬೋದು. ಯಾಕಂತಂದ್ರೆ ಅವರು ವಾರ್ನಿಂಗ್ ಕೊಡೋ ರೇಂಜಿಗೆ ಹೇಳ್ತಾ ಇದಾರೆ. ಹಿಂಗ ಹಿಂಗ ಕೈ ಮಾಡಿ ಕೈ ಮಾಡಿ ಒಂದ್ ರೀತಿ ಒಡೆಯೋ ರೇಂಜಿಗೆ ಹೇಳ್ತಾ ಇದ್ರು. ಆ ಒಂದು ಹೇಳೋದ್ ರೀತಿ ನೋಡಿದ್ರೆ ಅವರಿಗೆ ತುಂಬಾನೇ ಕೋಪ ಬಂದ್ಬಿಡ್ತು dhanraj ಅವ್ರಿಗೆ. ಯಾಕಂತಂದ್ರೆ ಗದರ್ಸಿ ಗದರ್ಸಿ ಹೇಳ್ತಾ ಇದ್ದಾಳೆ ಆಕಿ, ಹೆಂಗ್ ಹೇಳ್ತಾ ಇದ್ದಾಳೆ ನೋಡು ಅಂತಂತಂದು. ಓಕೆ ಸ್ನೇಹಿತರೆ, ಇವತ್ತಿನ ವಾರದ ಕತೆ kicchana ಜೊತೆ ಹೇಗೆಲ್ಲ ಇರುತ್ತೆ ಅಂತ ನೋಡೋದು ಬಾಕಿ ಇದೆ. ಹಾಗಾದ್ರೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿಗೋಣ, ಬಾಯ್.